ಇಲ್ಲ, ಅವ್ರ ಅಪ್ಪಂಗ ಅಪ್ಪ ಅಮ್ಮಂಗ್ ಕೊಡ್ಬೇಕು.
ಇದೇನೆ. ಅಯ್ಯೋ, ಅವ್ನ ಮನೇನೆ ಇದು.
ನಾನು ಅವನ್ಗೆಲ್ಲ ಅವ್ರ ಅಪ್ಪ ಅಮ್ಮಂಗ್ ಕೊಡ್ತೀನಿ.
ಏಯ್ ಬಿಡ್ರ, ಏಯ್ ಬಿಡ, ಏಯ್ ಹೌದಾ, ಆಯ್ತು.
ಯಾವಾಗ್ಲೂ ಮನೆ ಮನೆಯಲ್ಲಿ ಯಾವಾಗ್ಲೂ ಅಪ್ಪ ಅಮ್ಮಂಗ್ ಕೊಡ್ಬೇಕು.
ಇಲ್ಲ, ಹೌದು, ನಿನ್ನೆ ಹೋಗಿಲ್ಲ.
ನೀನು ತಗೊಳ್ಳಿ ಸರ್, ಅವ್ರ ಅಪ್ಪಂಗ್. ನಿಮ್ಮ ಅಮ್ಮ
ಉಂಗ್ರ ಬಂದ್ಬಿಡ್ತಾ ಏನದ? ಏ ಇಲ್ಲಿ ಅವ್ರ ಫಾದರ್ ಇದಾರಮ್ಮ.
Dhruva, ಅಮ್ಮ ಇದಾರ Dhruva?
ಇಲ್ಲ ಕಂದ, ಫಾದರ್ ಇದಾರೆ ಇಲ್ಲಿ.
ಅಮ್ಮ ಇಲ್ವಾ?
ಬನ್ನಿ, ಹಿಂದೆ ಬನ್ನಿ, ಬನ್ನಿ, ಫಾಸ್ಟಾಗಿ ಬನ್ನಿ.
ನೀವು ಹೋಗ್ರ ಹಿಂದೆ.
ಕೊಡ, ಹಿಂದೆ ಮರ ಇದೆ.
ಮನೆ ಒಳಗೆ
ಈಗ ನನಗೂ ಇನ್ವಿಟೇಷನ್ ಕೊಡ್ತೇನೆ, ಅವಾಗ ಎಲ್ರು ಹಿಂಗೆ ತೆಗಿಬೇಕು, ಕತ್ತಿ ಸಿಗ್ತೀನಿ ಅಂದ್ರೆ ಎಲ್ರದನ್ನು.
ಮನೆ ಅಪ್ಪ ಮನೆ ಒಳಗೆ ಬಂದ್ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ನೀವ್ ಹೇಳಿ ಹೆಂಗ್ ನಿಂತ್ಕೊಂಡ್ರು ಒಂದೇ.
ಅಲ್ಲ, ಕಮ್ ಕಮ್ ಹೋಮ್.
ಹೆಂಡ್ತಿದ್ರಾ?
ಏ ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ಸಿಂಗಲ್ ಆಗಿದ್ದು. ಇದನ್ನ ರೆಕಾರ್ಡ್ ಮಾಡ್ತಾರೆ.
ಹೌದು, ಅದು ಜಯನಗರ ಬರಲ್ಲ ಅದು. ನಮ್ಮ ಅಶ್ವಿನ್ ಬ್ರೋ ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ ನೀನು.
ಯಾವ್ದು ಬರುತ್ತೆ? ಕಲಾಸ್ಪಾಳ್ಯ ಮಾರ್ಕೆಟ್.
Come on, ಹಾಯ್ ಕೇಳಿಲ್ವಾ? ಹೋಗಿ ರಿಹರ್ಸಲ್ ಮಾಡ್ಕೊಂಡ್ ಬಂದೆ ಒಂದ್ ವಾರ ಹೈದರಾಬಾದಲ್ಲಿ. ಏ, ಇವಾಗ ಹೈದರಾಬಾದಿಂದ ಫೋನ್ ಬಂದಿದೆ. ಜಾನಿ ಮಾಸ್ಟರ್ ಕ್ಲಾಸ್ ಹೋಗಿ ಒಂದ್ ವಾರ ಪ್ರಾಕ್ಟೀಸ್ ಮಾಡೋನೆ, ಇಲ್ಲ ಅಂತ ಹೇಳ್ಬಿಡ್ಲಿ ಅವನು. ದೇವರಾಣೆ ಮಾಡೋ ಹೋಗಿ prem ಮೇಲೆ ಆಣೆ ಹಾಕಿ ಮಾಡಿಲ್ಲ ಅಂತ. ನೋಡು ನೋಡಿದ್ಯಾ, ಅವಳಿಗೂ ಹಾಡು ಗೊತ್ತಾಗಿದೆ ಅಂತ. ಹೌದಾ? ಹೈದರಾಬಾದಲ್ಲಿ ಪ್ರಾಕ್ಟೀಸ್ ಮಾಡಿದಂತೆ, ತುಂಬಾ ಕಷ್ಟಪಟ್ಟು ಮಾಡೋದಂತೆ. ಬಟ್ ಅಲ್ಲಿ.